ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಪ್ರಶಾಂತ್ ಲ್ಯೂಕ್ ಅಂತ ಹೇಳಿ. ನಾನು ಬೇಸಿಕಲಿ ಸೆರಾಮಿಕ್ ಇಂಜಿನಿಯರು. ನಂದು ಆಲ್ರೆಡಿ ಹಿಂದಿ ಲ್ಯಾಂಗ್ವೇಜಲ್ಲಿ ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಮೋರ್ ದೆನ್ 400 ವಿಡಿಯೋಸ್ ಇದೆ related with tiles, sanitaryware, bathroom fittings ಮತ್ತು ಟೈಲ್ ಅಡೆಸಿವ್ ಬಗ್ಗೆ. If are comfortable with Hindi language, ನೀವು ಹಿಂದಿಯಲ್ಲಿ ನನ್ನ ವಿಡಿಯೋಸ್ ನೋಡ್ಬೋದು, ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಈಗ ನಾನು ಕನ್ನಡ ಲ್ಯಾಂಗ್ವೇಜಲ್ಲೂ ಈಗ ನಾನು ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೀನಿ. ಬರೋ ದಿನಗಳಲ್ಲಿ ತುಂಬ ಟೆಕ್ನಿಕಲಿ ನಿಮಗೆ tiles, ಸ್ಯಾನಿಟರಿವೇರು, ಬಾತ್ರೂಮ್ ಫಿಟ್ಟಿಂಗ್ಸು ಮತ್ತು ಅಡೆಸಿವ್ ಬಗ್ಗೆ ನಾನು ಮಾಹಿತಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನಿಮ್ದು ಪ್ರೋತ್ಸಾಹ ನನಗೆ ಬೇಕು, ಯಾಕಂದರೆ ನನಗೆ ಪ್ರೋತ್ಸಾಹ ಸಿಕ್ಕರೆ ಇನ್ನೂ ವಿಡಿಯೋ ಮಾಡೋಕ್ಕೆ ನನಗೂ ತುಂಬ ಸಪೋರ್ಟ್ ಆಗುತ್ತೆ. ಅದು ಸ್ವಲ್ಪ ನಾನು ನನ್ನ ಬಗ್ಗೆ ಬೇಸಿಕ್ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ಪ್ಲೀಸ್ ನೀವು ಮೈಂಡ್ ಮಾಡ್ಕೋಬೇಡಿ, ಯಾಕಂದ್ರೆ ನಂದು ಫಸ್ಟ್ ವಿಡಿಯೋ ಹಿಡ್ಕೊಂಡು this is my ninth video. ನಾನು ಸೇಮ್ ರಿಪೀಟ್ ಅಲ್ಲಿ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಸೊ ಇದೇನಪ್ಪ ಇವನು ಸ್ಟಾರ್ಟಿಂಗ್ ಎಲ್ಲ ಸೇಮ್ ಹೇಳ್ತಾ ಇದ್ದಾನೆ ಅಂತ ನಿಮ್ಗೆ ಬೇಜಾರಾಗಬಾರ್ದು, ಯಾಕಂದ್ರೆ ನಾನೀಗ ಜಸ್ಟ್ ಈ ವಿಡಿಯೋ ಚಾನಲ್ ಶುರು ಮಾಡಿದ ಸಲುವಾಗಿ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅವರಿಗೆ ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ಸ್ವಲ್ಪ ಗೊತ್ತಾಗ್ಲಿ ಅಂತೇಳಿ ನಾನು ಇಂಟ್ರೊಡಕ್ಷನ್ ಯಾವಾಗಲೂ ಕೊಡ್ತಾ ಇರ್ತೀನಿ. ಒನ್ಸ್ ನಾನು ಫ್ಯಾಮಿಲಿಯರ್ ಆದ್ಮೇಲೆ ನಿಮಗೆ ಟು the point ನಾನು ವಿಡಿಯೋಸದಲ್ಲಿ ಡಿಸ್ಕಷನ್ ಮಾಡ್ತೀನಿ. ಬೇಸಿಕಲಿ ನಾನು ಸಿರಾಮಿಕ್ ಇಂಜಿನಿಯರು, ನನ್ನ ಬ್ಯಾಕ್ಗ್ರೌಂಡು ಟೆಕ್ನಿಕಲ್ ಇದೆ. ನಾನು ಟೈಲ್ ಇಂಡಸ್ಟ್ರಿಯಲ್ಲಿ 7 ಇಯರ್ಸ್ ಜಾಬ್ ಮಾಡಿದ್ದೀನಿ. ಅದು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಮತ್ತೆ ಟೆಕ್ನಿಕಲ್ ಅಲ್ಲಿ ಕ್ವಾಲಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ನಂದು ಬ್ಯಾಕ್ಗ್ರೌಂಡ್ ಇದೆ ಫ್ಯಾಕ್ಟ್ರಿಯಲ್ಲಿ. I used to make a tiles body preparation ಎಲ್ಲ ಮಾಡ್ತಾ ಇದ್ದೆ. ಅದಾದ್ಮೇಲೆ since from past 7 years ನಂದು ಪುಣೆ ಮಹಾರಾಷ್ಟ್ರದಲ್ಲಿ ಶೋರೂಮ್ ಇದೆ, ಟೈಲ್ ಶೋರೂಮ್. ಅದು ಬಿಟ್ಟು ನಂದು ಮಾರ್ಬಿಯಲ್ಲಿ ಆಫೀಸ್ ಇದೆ. ಮಾರ್ಬಿ ಅಂದ್ರೆ ಏನಿದೆ, ಗುಜರಾತ್ ಅಲ್ಲಿ ಒಂದು ಸಿಟಿ ಬರುತ್ತೆ ಮಾರ್ಬಿ ಅಂತೇಳಿ. ಅಲ್ಲಿ ಟೋಟಲ್ 2000 ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ tiles ಎಲ್ಲ. ನೀವು ಕರ್ನಾಟಕದ ಯಾವುದೇ ಸ್ಟೇಟ್ ಅಲ್ಲಿ ಇದ್ರು ನೀವು ನಿಮ್ಮ ಸಿಟಿಯಲ್ಲಿ ಹೋಗಿ ಏನ್ ಟೈಲ್ ಎಲ್ಲ ನೋಡ್ತಿರಲ್ಲ, ಅಲ್ಲಿರೋ ಟೈಲ್ ಎಲ್ಲ ಮೋರ್ ದೆನ್ 95% ಬರೋದೆಲ್ಲ ಮಾರ್ಬಿಯಿಂದಲೇ. ಸಿರ್ಫ್ ಇದು ಅಲ್ಲ, ಇಂಡಿಯಾದಲ್ಲೇ ಅಲ್ಲ, ಅಪಾರ್ಟ್ ಫ್ರಮ್ ಇಂಡಿಯಾ ಪೂರಾ ವರ್ಲ್ಡ್ ಅಲ್ಲೆಲ್ಲ ಮಾರ್ಬಿಯಿಂದ ಟೈಲ್ ಸಪ್ಲೈ ಆಗುತ್ತೆ. We are the second largest exporter to the world after China. So ನಂದು ಆಫೀಸಲ್ಲಿದೆ. ಯೂಟ್ಯೂಬ್ ಚಾನೆಲ್ ಇಂದ ತುಂಬಾ ಜನರಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಮಾರ್ಬಲ್ ಬರ್ತಾರೆ ಜನ. ನಾನು ಅಲ್ಲಿಂದ ಫ್ಯಾಕ್ಟರಿ ಪ್ರೈಸಸ್ ಅಲ್ಲಿ ಫ್ಯಾಕ್ಟರಿಯಿಂದ ಒಂದು ಒಳ್ಳೆ ಕ್ವಾಲಿಟಿ ಮಟೀರಿಯಲ್ ಎಲ್ಲ ನಾನು ಜನರಿಗೆ ಸೋರ್ಸ್ ಮಾಡ್ಕೊಡ್ತೀನಿ. ನಂದು ಆಲ್ ಓವರ್ ಇಂಡಿಯಾಲೆಲ್ಲ ನಂದು ಕ್ಲೈಂಟ್ಸ್ ಇದ್ದಾರೆ. This is my background. ಈಗ ನಾನು ನಂದೆಲ್ಲ ಟೆಕ್ನಿಕಲಿ ನಾನು ವಿಡಿಯೋಸ್ ಮಾಡೋದು. ಸೊ ಈ ಒಂದು ವಿಡಿಯೋದಲ್ಲಿ ಟೆಕ್ನಿಕಲಿ ನಿಮಗೆ ಮನೆಯಲ್ಲಿ ನಿಮ್ದು Flooring ರಿಕ್ವೈರ್ಮೆಂಟ್ ಇದ್ರೆ ಇನ್ ಟರ್ಮ್ಸ್ ಆಫ್ ನಿಮಗೆ ಲುಕ್ ಆಗ್ಬೋದು, ಇನ್ ಟರ್ಮ್ಸ್ ಆಫ್ ಸಸ್ಟೈನಬಿಲಿಟಿ ಆಗ್ಬೋದು, ಇನ್ ಟರ್ಮ್ಸ್ ಆಫ್ ಪ್ರೈಸಿಂಗ್ ಆಗ್ಬೋದು, in terms of life span ಅನ್ಬೋದು, ಅಥವಾ ಅದರದ ಡ್ಯೂರಾಬಿಲಿಟಿ. ಒಂದ್ ವೇಳೆ ಇಷ್ಟೆಲ್ಲ ನಾವು ಕನ್ಸಿಡರ್ ಮಾಡಿದ್ಮೇಲೆ ನಿಮ್ಗೆ ಟೈಲ್ ಹಚ್ಚೋದ್ ಬೆನಿಫಿಟ್ ಇದೆನಾ, ಅಥವಾ ಗ್ರಾನೈಟ್ ಹಚ್ಚೋದು ಸರಿಗಿದೆನಾ, ಅಥವಾ ಮಾರ್ಬಲ್ ಹಾಕೋದು ಸರಿಗಿದೆನಾ, ಈ ಮೂರು ಆಪ್ಷನ್ ಬಗ್ಗೆ ನಾನು ನಿಮ್ಗೆ ಟೆಕ್ನಿಕಲ್ ಇನ್ಫಾರ್ಮೇಶನ್ ಕೊಡ್ತೀನಿ. ಆಲ್ರೆಡಿ ಏನ್ ನಿಮ್ಗೆ ಕನ್ನಡದಲ್ಲೆಲ್ಲ ಏನ್ ವಿಡಿಯೋ ಸಿಗುತ್ತೆ, ನಾನು ಅದೇ ರಿಪೀಟ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ಟೆಕ್ನಿಕಲಿ ನಾನು ಟ್ರೈ ಮಾಡ್ತೀನಿ ಟು the point, ಯಾವ್ದು ಹಾಕಿದ್ರೆ ಸರಿಗಿರುತ್ತೆ, ಯಾವ್ದು ಹಾಕಿದ್ರೆ ಸರಿಗಿರಲ್ಲ ಅಂತೇಳಿ. ಮತ್ತೆ ಯಾವ್ದ್ರದ್ದು ಏನ್ ಅಡ್ವಾಂಟೇಜ್ ಇದೆ, ನೀವು ಟೈಲ್ ಹಾಕಿದ್ರೆ ಅದ್ರದ್ದು ಅಡ್ವಾಂಟೇಜ್ ಇದೆ, ಗ್ರಾನೈಟ್ ಯೂಸ್ ಮಾಡಿದ್ರೆ ಅದ್ರದ್ದು ಒಂದು ಅಡ್ವಾಂಟೇಜ್ ಇದೆ, ಒಂದ್ ವೇಳೆ ಮಾರ್ಬಲ್ ಹಾಕಿದ್ರೆ ಅದ್ರದ್ದು ಅಡ್ವಾಂಟೇಜ್ ಇದೆ. ಡಿಸ್ಅಡ್ವಾಂಟೇಜ್ ಅಂತ ಏನೂ ಬರಲ್ಲ. ತುಂಬಾ ಜನ ಹೇಳ್ತಾರೆ ನಾನು ಅಡ್ವಾಂಟೇಜಸ್ ಮತ್ತೆ ಡಿಸ್ಅಡ್ವಾಂಟೇಜಸ್ ಹೇಳ್ತೀನಿ ಅಂತೇಳಿ. ಡಿಸ್ಅಡ್ವಾಂಟೇಜ್ ಅನ್ನೋದು ಸರಿಗಲ್ಲ. ಅದು ಏನ್ ಅನ್ಬೋದು ಅಂದ್ರೆ there is a limitation with each and every product. ಒಂದ್ರದ್ದು advantage ಇದ್ರೆ ಒಂದೊಂದು ಲಿಮಿಟೇಷನ್ ಬಂದ್ಬಿಡುತ್ತೆ. ಸೊ ನಿಮ್ಗೆ ಅಡ್ವಾಂಟೇಜಸ್ ಏನಿದೆ, ಲಿಮಿಟೇಷನ್ಸ್ ಏನಿದೆ, ಅದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಫಸ್ಟ್ ಗ್ರಾನೈಟ್ ಬಗ್ಗೆ. ಗ್ರಾನೈಟ್ ನಾವು ಮಾತಾಡ್ಬೇಕಂದ್ರೆ ಒಂದು ಅದ್ರದ್ದು ಅಡ್ವಾಂಟೇಜ್ ಒಂದು ಹೇಳ್ಬೇಕಂದ್ರೆ ನಿಮಗೆ it's a strong material, ಡೌಟೇ ಇಲ್ಲ. ಒಳ್ಳೆ ಸ್ಟ್ರಾಂಗ್ ಮಟೀರಿಯಲ್ ಇದೆ. It's kind of ಇದು ಸ್ಟೋನ್ ಕೆಟಗರಿಯಲ್ಲಿ ಬರುತ್ತೆ. ಮತ್ತೆ ಇದ್ರಲ್ಲಿ ಏನಾಗುತ್ತೆ, it's we call it is a full body. ನೀವು ಟಾಪ್ ಅಲ್ಲಿ ಯಾವ ತರ ನಿಮ್ಗೆ ಏನ್ ಡಿಸೈನ್ ಬರುತ್ತಲ್ಲ, ಬಾಟಮ್ ತನಕ ನೀವು ಅದೇ ಡಿಸೈನ್ ಬರುತ್ತೆ. ಸೊ ನಿಮ್ಗೆ ಏನಾಗುತ್ತೆ, ನೀವು ಇದು ಹಾಕ್ಮೇಲೆ ನಿಮ್ಗೆ ನೀವು ಪಾಲಿಶ್ ಮಾಡಬಹುದು, ಇದು ಸ್ಟ್ರಾಂಗ್ ಇದೆ. Flooring ಅಲ್ಲಿ ಹಾಕ್ಬೇಕಂತಂದ್ರೆ ನೀವು ಬಿಲ್ಕುಲ್ ಅಡ್ಡಿ ಇಲ್ಲ, ನೀವು ಹಾಕಿ, ಏನ್ ಪ್ರಾಬ್ಲಮ್ ಇಲ್ಲ. One of the strongest material flooring ಸಲುವಾಗಿ. ಪ್ರೈಸಿಂಗ್ ಅಲ್ಲೂ ನಾನು ಮಾತಾಡಿದ್ರೆ ನಿಮ್ಗೆ ಪ್ರೈಸಿಂಗ್ ಅಲ್ಲಿ ಏನಾಗುತ್ತೆ, ನಿಮ್ಗೆ ಒಂದು ಕಡಿಮೆ ಕಡಿಮೆ ನಾನು ಒಂದು ಸ್ಟೀಲ್ ಗ್ರೇ ಅಂತೇಳಿ ಶುರು ಆಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ನೀವು ಆ ತರದ್ದು ಒಂದು ತಗೊಂಡ್ರೆ ನಿಮ್ಗೆ ಒಂದು 65 ರುಪೀಸ್ ಹಿಡ್ಕೊಂಡು 70 ರುಪೀಸ್ ತನಕ ರೇಂಜ್ ಅಲ್ಲಿ ನಿಮ್ಗೆ ಗ್ರಾನೈಟ್ ಸಿಗ್ಬಿಡುತ್ತೆ. ಬಟ್ ಗ್ರಾನೈಟ್ ಅಲ್ಲಿ ನಿಮ್ಗೆ ಏನಾಗುತ್ತೆ, ನಿಮ್ಗೆ ಅದರಲ್ಲೂ ಮೂರು ಕ್ವಾಲಿಟಿ ಬರುತ್ತೆ. ಒಂದು ವಿದೌಟ್ ಲೈನಿಂಗ್ ಅಂತ ಬರುತ್ತೆ ಒಂದು, ಮತ್ತೊಂದು ಏನಾಗುತ್ತೆ ವಿತ್ ಲೈನಿಂಗ್ ಅಂತೇಳಿ, ವೈಟ್ ಲೈನು, ಬ್ಲ್ಯಾಕ್ ಲೈನು, ಆ ಥರ ಎಲ್ಲ ಅದರಲ್ಲೂ ಕ್ವಾಲಿಟೀಸ್ ಇರುತ್ತೆ. ನಿಮ್ಗೆ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ನೀವು ತಗೋಬೇಕಂದ್ರೆ it starts from approximately 70 rupees. ನಾನೊಂದು ಒಳ್ಳೇದೊಂದು ಶುರುವಾತಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಗೆ ಅದಕ್ಕಿಂತ ಕಡಿಮೆನೇ ಸಿಗುತ್ತೆ, ಬಟ್ ಅದೆಲ್ಲ ಹಾಕಿದ್ರೆ ಅಷ್ಟೊಂದು ಸರಿಯಾಗಿ ಅನ್ಸಲ್ಲ. ಸೊ ನೀವೊಂದು 70 ರುಪೀಸ್ ಇಂದ ಶುರು ಮಾಡ್ಕೊಂಡು ನೀವು ಹಾಕ್ಬೇಕಂದ್ರೆ ಹಾಕ್ಬೋದು. ನಾನು ಅಡ್ವಾಂಟೇಜ್ ಬಗ್ಗೆ ಮಾತಾಡಿದ್ರೆ ಸ್ಟ್ರೆಂತ್ ವೈಸ್ ನಿಮಗೆ ಒಳ್ಳೆ ಸಿಗುತ್ತೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಿಮಗೆ ಲಿಮಿಟೇಷನ್ ಅಲ್ಲಿ ನಾನು ಮಾತಾಡಿದ್ರೆ ಅಸ್ಥೆಟಿಕ್ ಲುಕ್ ಬರಲ್ಲ ಅದರಲ್ಲಿ. ಯಾಕಂದ್ರೆ ನೀವು ಲುಕ್ ವೈಸ್ ನಾನೀಗ ತೋರಿಸ್ತಾ ಇದ್ದೀನಿ, ನೀವು ಗ್ರಾನೈಟ್ ಅಲ್ಲಿ ನಿಮ್ಗೆ ಒಂದು 10-15 ಪ್ರಕಾರದ ನಿಮ್ಗೆ ಇದು ಸಿಗುತ್ತೆ, ವೆರೈಟಿ ಸಿಗುತ್ತೆ. But it comes with some darker tone only. ಸ್ವಲ್ಪ ಒಂದು 90% ಎಲ್ಲ ಬರೋದೆಲ್ಲ ಡಾರ್ಕರ್ ಟೋನ್ ಅಲ್ಲಿ. ಮತ್ತೆ ನೀವು ಒಂದ್ ವೇಳೆ ಒಂದ್ ಸ್ವಲ್ಪ ಪ್ರೀಮಿಯಂ ಅಲ್ಲಿ ಸೆಗ್ಮೆಂಟ್ ಅಲ್ಲಿ ಹೋದ್ರೆ ನಿಮ್ಗೆ ವೈಟ್ ಬ್ಯಾಕ್ ಗ್ರೌಂಡ್ ಅಲ್ಲೂ ಬರುತ್ತೆ, but it somewhere it costly. But flooring ಅಲ್ಲಿ ಏನಾಗುತ್ತೆ, ನೀವು ಸ್ವಲ್ಪ ಅವಾಯ್ಡ್ ಮಾಡಿ ಗ್ರಾನೈಟ್ ಎಲ್ಲ. ಯಾಕಂದ್ರೆ ಅಷ್ಟೊಂದು ನಿಮ್ಗೆ ಅಸ್ಥೆಟಿಕಲ್ಲಿ ಲುಕ್ ವೈಸ್ ಸರಿ ಅನ್ಸಲ್ಲ ಅಷ್ಟೇ. ಬಾಕಿ ನಿಮ್ಗೆ ಸ್ಟ್ರೆಂತ್ ವೈಸ್ ಬೇಕಂದ್ರೆ ನೋ ಡೌಟ್ ನೀವು ಹಾಕ್ಬೋದು. ಅಸ್ಥೆಟಿಕ್ ಲುಕ್ ವೈಸ್ ನಾನು ಮಾತಾಡಿದ್ರೆ ನಿಮ್ಗೆ ಅಷ್ಟೊಂದು ಲುಕ್ ಬರಲ್ಲ. ಸೊ ನಿಮ್ದು ಆಪ್ಷನ್ ಇದು ಒಳ್ಳೇದು, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಒಂದ್ ವೇಳೆ ನಿಮ್ಗೆ ಲುಕ್ ವೈಸ್ ನಡೀತಾ, ನನಗೇನು ಪ್ರಾಬ್ಲಮ್ ಇಲ್ಲ, it should be more durable ಅಂತಂದ್ರೆ ನೀವು ಗ್ರಾನೈಟ್ ಯೂಸ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಒಂದ್ ವೇಳೆ ನೀವು ಸೆಕೆಂಡ್ ಆಪ್ಷನ್ ಮಾರ್ಬಲ್. ಮಾರ್ಬಲ್ ಬಗ್ಗೆ ನಾನು ಮಾತಾಡಿದ್ರೆ, see, marble is very expensive. ನಿಮ್ದು ಒಂದ್ ವೇಳೆ ಬಜೆಟ್ ಇದ್ರೆ ನೀವು ಮಾರ್ಬಲ್ ಯೂಸ್ ಮಾಡಿ. ಯಾಕಂದ್ರೆ ಮಾರ್ಬಲ್ ಏನಿದೆ ನಿಮಗೆ, ಇಟ್ಸ್ ಅದ್ರದ್ದೇನು ಅಸ್ಥೆಟಿಕ್ ಲುಕ್ ಇದೆ, ಅದ್ರದ್ದು ಒಂದು ಬ್ಯೂಟಿ ಇದೆ. ಅದು ಫಿನಿಶಿಂಗ್ ಆದ್ಮೇಲೆ ಎಂಡ್ ರಿಸಲ್ಟ್ ಏನು ಬರುತ್ತೆ ಅಲ್ಲ, ಅದು ನೀವು ಗ್ರಾನೈಟ್ ಅಲ್ಲಂತೂ ಬರೋ ಚಾನ್ಸೇ ಇಲ್ಲ. ಮತ್ತೆ ಅದು ನೀವು ಟೈಲಲ್ಲೂ ಬರಲ್ಲ. ಯಾಕಂದ್ರೆ ನಾವು ಟೈಲಲ್ಲಿ ಏನಿದೆ ಇವತ್ತಿನ ಡೇಟಲ್ಲಿ ನೀವೆಲ್ಲ ನೋಡ್ತಿರಲ್ಲ, ಅದರಲ್ಲಿ ತುಂಬಾ ವೆರೈಟಿ ಬರುತ್ತೆ. ಬಟ್ ನಾನು ಅಸ್ಥೆಟಿಕ್ ಲುಕ್ ವೈಸ್ ನಾನು ಕಂಪೇರ್ ಮಾಡಿದ್ರೆ ನಾನು ಮಾರ್ಬಲ್ದು it's unbeatable. Marble ಅಲ್ಲಿ ಲುಕ್ ತುಂಬಾ ಒಳ್ಳೇದು ಬರುತ್ತೆ, ಡೌಟೇ ಇಲ್ಲ. ಬಟ್ ಅದ್ರದ್ದು ಲಿಮಿಟೇಷನ್ಸ್ ಏನಂತಂದ್ರೆ ನಿಮಗೆ ಒಂದು very expensive. Say for example, ನೀವು ಒಂದು ಇಂಡಿಯನ್ ಮಾರ್ಬಲ್ ತಗೋಕ್ ಹೋದ್ರೆ ನಿಮಗೆ 150 ಶುರು ಆಗುತ್ತೆ. ಅದೇ ನೀವು ಆಕ್ಚುಯಲ್ ಮಾರ್ಬಲ್ ತಗೋಕ್ ಹೋದ್ರೆ, ಇಟಾಲಿಯನ್ ಮಾರ್ಬಲ್ ಅಂತ ಬರುತ್ತೆ ಅಲ್ಲ, that starts from ₹200 ಹಿಡ್ಕೊಂಡು ನಿಮಗೆ 5,000, 7,000 per square feet ತನಕನೂ ಪ್ರೈಸ್ ರೇಂಜ್ ವೇರಿ ಆಗುತ್ತೆ. ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ನೀವು ಇಟಾಲಿಯನ್ ಮಾರ್ಬಲ್ ತಗೋಕ್ ಹೋದ್ರೆ ನಿಮಗೆ 200, 250, 300 ತನಕ ನಿಮಗೆ ಒಂದು ಲಿಮಿಟ್ ಅಲ್ಲಿ ಸಿಗ್ಬಿಡುತ್ತೆ, 300 ತನಕ. ಬಟ್ ಇದ್ರಲ್ಲಿ ಮತ್ತೊಂದು ಏನಾಗುತ್ತೆ, ಎಕ್ಸ್ಟ್ರಾ ನಿಮ್ಗೆ ಕಾಸ್ಟಿಂಗ್ ಎಲ್ಲಿ ಬರ್ತಿ ಅಂತಂದ್ರೆ, ಸೇ ಫಾರ್ ಎಕ್ಸಾಂಪಲ್ ನೀವು ಒಂದ್ ವೇಳೆ ₹300 per square feet ಅಲ್ಲಿ ನೀವು ಮಾರ್ಬಲ್ ಪರ್ಚೇಸ್ ಮಾಡ್ಕೊಂಡ್ರೆ ಅಂತ ತಿಳ್ಕೊಳ್ಳಿ, ಅದು ಇನ್ಸ್ಟಾಲ್ ಮಾಡಿ ನಿಮ್ಗೆ ಫೈನಲ್ ರಿಸಲ್ಟ್ ಬರೋ ತನಕ ಅದ್ರ ಕಾಸ್ಟಿಂಗ್ ನಿಮಗೆ ₹600 ಆಗ್ಬಿಡುತ್ತೆ, ಡಬಲ್ ಕಾಸ್ಟ್ ಆಗ್ಬಿಡುತ್ತೆ. ಎಷ್ಟು ಪ್ರೈಸ್ ಅಲ್ಲಿ ನೀವು ಪರ್ಚೇಸಿಂಗ್ ಮಾಡಿದಿರಲ್ಲ, ಅಷ್ಟೇ ಪ್ರೈಸ್ ಅಲ್ಲಿ ನಿಮಗೆ ಇನ್ಸ್ಟಾಲೇಷನ್ ಕಾಸ್ಟ್ ಬರುತ್ತೆ. ಯಾಕಂದ್ರೆ ಅದು ಇನ್ಸ್ಟಾಲ್ ಮಾಡಿದ್ಮೇಲೆ ಅದಕ್ಕೆ ಪೂರಾ ಪಾಲಿಶಿಂಗ್ ಮಾಡ್ಬೇಕಾಗುತ್ತೆ. ಪಾಲಿಶಿಂಗ್ ಆದ್ಮೇಲೆ ಎಪಾಕ್ಸಿ ಫಿಲ್ಲರ್ ನಾವು ಯೂಸ್ ಮಾಡ್ಬೇಕಾಗುತ್ತೆ. ಇದೇನಾಗುತ್ತೆ, ಗ್ರಾನೈಟ್ ನೀವು ಹಾಕ್ಬಿಟ್ಟು ನೀವು ಯೂಸ್ ಮಾಡ್ಕೊಳ್ಳಿ, ಏನ್ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಬೇಕಾದ್ರೆ ಪಾಲಿಶ್ ಮಾಡಿ ಬಿಡಿ, ನಡೀತೆ, ಪ್ರಾಬ್ಲಮ್ ಇಲ್ಲ. ಬಟ್ ಗ್ರಾನೈಟ್ ಏನಿದೆ ನಿಮ್ಗೆ ಪ್ರೀ ಪಾಲಿಶ್ ಅಲ್ಲಿ ಬಂದ್ರೆ ಮತ್ತೆ ಅದು ಆಲ್ರೆಡಿ ಪ್ರೈಸಿಂಗ್ ಹೆಚ್ಚು ಬರುತ್ತೆ. ನೀವು ಹಾಕಿದ ಮೇಲೆ ನೀವು ಪಾಲಿಶ್ ಮಾಡ್ಬೇಕಂತಂದ್ರೆ ನೀವು ಯಾವ ಪ್ರೈಸ್ ಅಲ್ಲಿ ತಗೊಂಡಿರ್ತೀರ ಅಷ್ಟೇ ಪ್ರೈಸ್ ನಿಮ್ಗೆ ಎಕ್ಸ್ಟ್ರಾದಲ್ಲಿ ಕಾಸ್ಟಿಂಗ್ ಕೊಡುತ್ತೆ. ನೋ ಡೌಟ್ ಅಸ್ಥೆಟಿಕ್ ಲುಕ್ ನಿಮ್ಗೆ ಅದು ಅನ್ಮ್ಯಾಚೇಬಲ್. ನೀವು ಎಲ್ಲೇ ನೀವು ಯಾವ್ದಾದ್ರು ಲಕ್ಸರಿ ಸೆಗ್ಮೆಂಟ್ ಅಲ್ಲಿ ಹೋದ್ರೆ, ನೀವು ಫೈವ್ ಸ್ಟಾರ್ ಹೋಟೆಲ್ಸ್ ಹತ್ರ ಹೋಗಿ ಅಥವಾ ದೊಡ್ಡ ದೊಡ್ಡ ರೆಸಾರ್ಟ್ ಅಲ್ಲಿ ಹೋದ್ರಲ್ಲ, ಇವತ್ತಿನ ಡೇಟಲ್ಲೂ ಮಾರ್ಬಲ್ ಯೂಸ್ ಮಾಡೋದು. ಈವನ್ ಎಂಟ್ರೆನ್ಸ್ ಲಾಬಿಯಲ್ಲೆಲ್ಲ ಅಥವಾ ಕ್ಲೈಡಿಂಗ್ ಅಲ್ಲಿ, ರೂಮ್ Flooring ಅಲ್ಲಿ, ದೊಡ್ಡ ದೊಡ್ಡ ಬಂಗ್ಲೋಸ್ಗಳೆಲ್ಲ ಇಟಾಲಿಯನ್ ಮಾರ್ಬಲ್ ಎಲ್ಲ ತುಂಬಾ ಇದು ಆಗುತ್ತೆ. Even 2,000, 3,000 per square feet ಎಲ್ಲ ಜನ ಯೂಸ್ ಮಾಡ್ತಾರೆ. ಸೊ ಲುಕ್ ವೈಸ್ ಬೇಕಾದ್ರೆ ನಿಮ್ಮ ಹತ್ರ ಬಜೆಟ್ ಇದ್ರೆ ನೋ ಡೌಟ್ ನೀವು ಬಿಲ್ಕುಲ್ ನೀವು ಮಾರ್ಬಲ್ ಅನ್ನು ನೀವು ಪ್ರಿಫರ್ ಮಾಡ್ಬೋದು. ಈಗ ಒಂದು ಸ್ವಲ್ಪ ಲಿಮಿಟೇಷನ್ ಬಗ್ಗೆ ಮಾತಾಡಿದ್ರೆ, ಮಾರ್ಬಲ್ ಏನಿರ್ತಲ್ಲ, it's a porous body. Porous ಅಂದ್ರೆ ಸ್ವಲ್ಪ ವಾಟರ್ ಅಬ್ಸಾರ್ಪ್ಷನ್ ಕೆಪಾಸಿಟಿ ತುಂಬಾ ಹೆಚ್ಚಿರುತ್ತೆ. ಯಾವುದ್ರಲ್ಲಿ ವಾಟರ್ ಕೆಪಾಸಿಟಿ ಅಬ್ಸರ್ವ್ ಮಾಡೋ ಕೆಪಾಸಿಟಿ ಹೆಚ್ಚಿರುತ್ತೆ, ಅದು ಸ್ಟ್ರೆಂತ್ ಸ್ವಲ್ಪ ಕಡಿಮೆ ಇರುತ್ತೆ. ಸ್ಟ್ರೆಂತ್ ಕಡಿಮೆ ಅಂತಂದ್ರೆ ಏನಿಲ್ಲ, ಅದ್ರ ಮೇಲೆ ಏನಾದ್ರೂ ಬಿದ್ಬಿಟ್ರೆ ನಿಮ್ಗೆ ಒಡೆಯುತ್ತೆ ಅಂತ ಏನೂ ಇಲ್ಲ. ಯಾಕಂದ್ರೆ it comes with thickness of 18 mm to 20 mm ತನಕ ಬರುತ್ತೆ. ಮನೇಲಿ ಏನಿದೆ, ನಾವು ಮನೇಲಿ ಏನ್ ಯೂಸ್ ಮಾಡ್ತೀವಿ ಅದೆಲ್ಲ ತೆಳ ಬಿದ್ರೆ ಒಡೆಯೋದಿಲ್ಲ, ಬಿಲ್ಕುಲ್ ಏನೂ ಆಗಲ್ಲ ನಿಮ್ಗೆ. ಏನೋ ಎಕ್ದಮ್ ಹೆವಿ ನಿಮ್ದು ಬಿದ್ರೆ ಅಷ್ಟೇ ಏನಾದ್ರು ಪ್ರಾಬ್ಲಮ್ ಬರೋದು ಅದ್ರಲ್ಲಿ. ಬಟ್ ಏನಾಗುತ್ತೆ, ನೀವು ನಾನು ಹೇಳ್ತಾ ಇದ್ದೆ, ಟೈಲ್ ಮಾರ್ಬಲ್ ಹಚ್ಚಿದ ಮೇಲೆ ನಿಮ್ಗೆ ಅದಕ್ಕೆ ಪಾಲಿಶಿಂಗ್ ಮಾಡಿ ಅದ್ರ ಮೇಲೆ ಎಲ್ಲ ಪೂರ ಎಪಾಕ್ಸಿ ಎಲ್ಲ ಪೂರ ನಿಮಗೆ ಫಿಲ್ಅಪ್ ಮಾಡ್ಬೇಕಾಗುತ್ತೆ ಎಲ್ಲೆಲ್ಲಿ ಕ್ರ್ಯಾಕ್ ಇದೆ. ಅದಾದ್ಮೇಲೆ ಏನಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟು ಅದರಲ್ಲಿ ಮೇಂಟೆನೆನ್ಸ್ ತುಂಬಾ ಜಾಸ್ತಿ ಬರುತ್ತೆ. ಯಾಕಂದ್ರೆ ಪೋರಸ್ ಮಟೀರಿಯಲ್ ಇರೋ ಸಲುವಾಗಿ ಏನಾದ್ರೂ ಅದ್ರ ಕೆಳಗಡೆ ಅದ್ರ ಮೇಲೆ ಬಿದ್ಬಿಟ್ರೆ ಸ್ಟೇನ್, ಸ್ಪೆಷಲ್ ನಾನು ಸ್ಟೇನ್ ಮಾತಾಡ್ತೀನಿ. ಸ್ಟೇನ್ ಅಲ್ಲಿ ಏನಾಗುತ್ತೆ, ನಿಮ್ ಕಾಫಿ ಆಗ್ಬೋದು, ಚಾಯ್ ಆಗ್ಬೋದು, ನಿಮ್ದು ಕೂಲ್ ಡ್ರಿಂಕ್ಸ್ ಆಗ್ಬೋದು, ಎನಿಥಿಂಗ್ ಅದರಲ್ಲಿ ಏನ್ ಕಲರ್ ಕಂಟೆಂಟ್ ಇರುತ್ತೆ ಅಲ್ಲ, ಅದು ಒಂದ್ ವೇಳೆ ಬಿದ್ರೆ ಇಮಿಡಿಯೇಟ್ ಆಗಿ ನಿಮ್ಗೆ ಸಾಫ್ ಮಾಡ್ಬೇಕಾಗುತ್ತೆ. ಕ್ಲೀನ್ನೆಸ್ ತುಂಬಾ ಇಡಬೇಕಾಗತ್ತೆ. ಅದರ್ವೈಸ್ ಅದೇನಾಗ್ಬಿಡುತ್ತೆ, ಅದು ಬಿದ್ಮೇಲೆ ನಾವು ಕ್ಲೀನ್ ಮಾಡ್ಲಿಲ್ಲ ಅಂತಂದ್ರೆ ಅದು ಅಬ್ಸರ್ವ್ ಆಗ್ಬಿಡುತ್ತೆ, ಅದು ಸ್ವಲ್ಪ ಇನ್ಸೈಡ್ ತನಕ ಹೋಗುತ್ತೆ, ಮತ್ತೆ ಅದೆಲ್ಲ ವಾಪಸ್ ಸಿಮಿಲರ್ ಮಾಡೋಕೆ ತುಂಬಾ ಕಠಿಣ. ಸೊ ನೀವು ಒಂದ್ ವೇಳೆ ಆ ತರ ಎಲ್ಲ ಏನಾದ್ರೂ ಬಿದ್ರೆ ಇಮಿಡಿಯೇಟ್ ಆಗಿ ಒಳಗಡೆ ಹೋಗೇ ಬಿಡುತ್ತೆ, ಆ ತರ ಎಲ್ಲ ಅಷ್ಟು ಪ್ರಾಬ್ಲಮ್ ಇರಲ್ಲ. ಬಟ್ ಅದು ಒಂದ್ ವೇಳೆ 4-5 ದಿವಸ ಬಿಟ್ರೆ ಅಲ್ಲಿ ಪ್ರಾಬ್ಲಮ್ ಬರುತ್ತೆ. ಸೊ ನೀವು Flooring option ಅಲ್ಲಿ ಒಂದ್ ವೇಳೆ ನಿಮ್ ಬಜೆಟ್ ಇದ್ರೆ ನೀವು ಹಾಕಿ, ಏನು ಪ್ರಾಬ್ಲಮ್ ಇಲ್ಲ. ಸೆಕೆಂಡ್, ನಾನು ವಿಡಿಯೋ ನೋಡ್ತಾ ಇದ್ದೆ, ತುಂಬಾ ಜನ ಹೇಳ್ತಾರೆ ಕಿ ಇಲ್ಲ ನೀವು ಮಾರ್ಬಲ್ ಹಾಕಿದ್ರೆ ಅಲ್ಲಿ ಶೀತ ಹೆಚ್ಚಾಗುತ್ತೆ, ನಿಮ್ಗೆ ಕೋಲ್ಡ್ ಆಗ್ಬಿಡುತ್ತೆ, ಮತ್ತೆ ಹೆಲ್ತ್ ವೈಸ್ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. It's a totally misconception. ಇದೆಲ್ಲ ಎಲ್ಲ ತಪ್ಪು ಮಾತಿದೆಲ್ಲ, ಈ ತರ ಏನೂ ಆಗಲ್ಲ. ಆಬ್ವಿಯಸ್ ಮಾತಿದೆ, ಪೋರಸ್ ಬಾಡಿ ಇರೋ ಸಲುವಾಗಿ ಅದರಲ್ಲಿ ಕೂಲ್ನೆಸ್ ಇರುತ್ತೆ, ಕೂಲ್ನೆಸ್ ಬಂದ್ಬಿಡುತ್ತೆ ಅದರಲ್ಲಿ. ಒಂದ್ ವೇಳೆ ನಿಮ್ಗೆ ತುಂಬಾ ಏಜ್ ಆಗಿರೋದು ಯಾರಾದ್ರೂ ಪರ್ಸನ್ ಇದ್ದಾರೆ, ಅವರ ರೂಮ್ ಅಲ್ಲಿ ನಿಮ್ಗೆ ಅನಿಸ್ತಾ ಇಲ್ಲ, ಅವ್ರಿಗೆ ತುಂಬಾನೇ ವೆರಿ ವೆರಿ ಸೆನ್ಸಿಟಿವ್ ಇದ್ರೆ, ಅವರಿಗೆ ಇಮಿಡಿಯೇಟ್ ಆಗಿ ಏನಾದ್ರು ಅಲರ್ಜಿ ಇದ್ರೆ ಅವ್ರಿಗೆ ಆಗೋ ಚಾನ್ಸ್ 1% ಇರುತ್ತೆ. ಬಾಕಿ 99% ಆ ತರ ಎಲ್ಲ ಯಾಕೆ ನಾವು ಮಾರ್ಬಲ್ ಹಾಕಿದ್ಮೇಲೆ ಅದ್ಮೇಲೆ ಯಾರಾದ್ರು ತಿರ್ಗಾಡಿದ್ರು ಅವ್ರಿಗೆ ಕೋಲ್ಡ್ ಆಗ್ಬಿಡುತ್ತೆ, ಆ ತರ ಏನೂ ಆಗಲ್ಲ. ನಿಮ್ಮ ಹತ್ರ ಬಜೆಟ್ ಇದ್ರೆ, ನಿಮ್ಮ ಹತ್ರ ಅಸ್ಥೆಟಿಕ್ ಲುಕ್ ಬೇಕಾದ್ರೆ ನೀವು ಮಾರ್ಬಲ್ ಅನ್ನು ಯೂಸ್ ಮಾಡಿ, ಏನ್ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಅಸ್ಥೆಟಿಕ್ ಲುಕ್ ಸಿಗುತ್ತೆ. But it's a very expensive, ಇಷ್ಟೇ, ಮತ್ತೇನಿಲ್ಲ. ಈಗ ನಾನು ಥರ್ಡ್ ಟೈಲ್ ಬಗ್ಗೆ ಮಾತಾಡಿದ್ರೆ ನೋಡಿ, ನಿಮ್ಗೆ ಒಂದ್ ನಾನು ಗ್ರಾನೈಟ್ ಅಲ್ಲಿ ಶುರುವಾತ್ ನಾನು ಮಾತಾಡ್ತಾ ಇದ್ದೆ, ನಿಮ್ಗೆ ಅದರಲ್ಲಿ ಸ್ಟ್ರೆಂತ್ ಸಿಗ್ಬಿಡುತ್ತೆ, ಬಟ್ ನಿಮ್ಗೆ ವೆರೈಟಿ ಸಿಗಲ್ಲ. ಸೆಕೆಂಡ್ ನಾನು ಮಾರ್ಬಲ್ ಮಾತಾಡದೆ ಅಸ್ಥೆಟಿಕ್ ಲುಕ್ ಸಿಗುತ್ತೆ ನಿಮಗೆ, ಮತ್ತೆ ಅಸ್ಥೆಟಿಕ್ ಲುಕ್ ಸಿಗುತ್ತೆ, ಸ್ಟ್ರೆಂತ್ ಒಳ್ಳೇದಿದೆ, ಪ್ರಾಬ್ಲಮ್ ಇಲ್ಲ, ಬಟ್ ವೆರಿ ಎಕ್ಸ್ಪೆನ್ಸಿವ್ ಅಂತೇಳಿ. ಸೊ ಇವತ್ತಿನ ಡೇಟ್ ಅಲ್ಲಿ ಏನಿದೆಲ್ಲ ಟೈಲ್ ಅಂತಂದ್ರೆ ಒಂದು ಒಳ್ಳೆ ನಿಮ್ಗೆ ಒಂದು ವಿಕಲ್ಪ, ಒಳ್ಳೆ ಒಂದು ಆಪ್ಷನ್. ಯಾಕಂತ ಹೇಳ್ತೀನಿ ನೋಡಿ, ತುಂಬಾ ಜನ ನಾನು ನೋಡ್ತಾ ಇದ್ದೆ ಹೇಳ್ತಾ ಇದ್ದಾರೆ ಕಿ ಟೈಲ್ ಏನಿದೆ if you compare with granite ಮತ್ತೆ ಮಾರ್ಬಲ್ ಅಲ್ಲಿ ಇದು ತುಂಬಾ ವೀಕ್ ಇರುತ್ತೆ, ಇಮಿಡಿಯೇಟ್ ಆಗಿ ಅದು ಒಡೆದ್ ಬಿಡುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಏನೂ ಆಗಲ್ಲ. ಸಿ ಏನಾಗುತ್ತೆ ನೀವು ನೋಡಿ, ನಾನು ನಿಮ್ಗೆ ಟೆಕ್ನಿಕಲಿ ತಿಳಿಯೋ ತರ ಹೇಳ್ತಾ ಇದ್ದೀನಿ. ಇವತ್ತಿನ ಡೇಟ್ ಅಲ್ಲಿ ಇಷ್ಟೊಂದು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲೆಲ್ಲ ಮಟೀರಿಯಲ್ ಆಗ್ತಾ ಇದೆ ಅಲ್ಲ. ಸಿ ಏನಾಗಿದೆ, ನಿಮ್ಗೆ ಗ್ರಾನೈಟ್ ಏನಿದೆ ಇದು ನಿಮ್ಗೆ ನ್ಯಾಚುರಲ್ ಸಿಗೋ ಮಟೀರಿಯಲ್, ರೈಟ್? ಮಾರ್ಬಲ್ ಏನಿದೆ ಅದನ್ನು ನಿಮ್ಗೆ ನ್ಯಾಚುರಲ್ ಸಿಗೋ ಮಟೀರಿಯಲ್. ಈಗ ಗ್ರಾನೈಟ್ ಮಾರ್ಬಲ್ ಯಾರ್ದು ಕೊಟ್ರೆ ಅದರಲ್ಲಿ ಸ್ಟ್ರೆಂತ್ ಎಷ್ಟು ಬರುತ್ತೆ ಎಷ್ಟಿಲ್ಲ ಅಂತೇಳಿ ಯಾರು ನಿಮ್ಗೆ ಸರ್ಟಿಫಿಕೇಶನ್ ಕೊಡಲ್ಲ. ಯಾಕಂದ್ರೆ ನ್ಯಾಚುರಲಿ ಸಿಗೋ ಮಟೀರಿಯಲ್ ಬಗ್ಗೆ ಯಾರು ನಿಮ್ಗೆ ಹಾ ಇದು ಸ್ಟ್ರಾಂಗ್ ಇದೆ, ಸ್ಟ್ರಾಂಗ್ ಇದೆ ಅಷ್ಟೇ. ಒಡೆದಾಯ್ತು, ಅದ್ರಲ್ಲಿ ಏನಾದರೂ ಬಾಡಿಯಲ್ಲಿ ಪ್ರಾಬ್ಲಮ್ ಇತ್ತು, ಯಾರೇನು ನಿಮಗೆ ರೆಸ್ಪಾನ್ಸಿಬಿಲಿಟಿ ತಗೋಲ್ಲ. ಯಾಕಂದ್ರೆ ಅದೆಲ್ಲ ನ್ಯಾಚುರಲ್ ಸಿಗೋ ಮಟೀರಿಯಲ್. ಟೈಲ್ ಏನಿದೆ, ಟೈಲ್ is a replacement. ನೀವು ಇವತ್ತಿನ ಡೇಟ್ ಅಲ್ಲಿ ಒಂದ್ ವೇಳೆ ನೋಡಿದ್ರೆ, ನೀವು ಗ್ರಾನೈಟ್ ತರ ನಿಮ್ಗೆ ಬೇಕು 15 mm ಅಲ್ಲಿ ಅಂತಂದ್ರು, ಗ್ರಾನೈಟ್ ರಿಪ್ಲೇಸ್ಮೆಂಟ್ ಅಲ್ಲಿ ನಿಮ್ಗೆ 2.5 by 8 feet ಅಲ್ಲಿ, 2.5 by 10 feet ಅಲ್ಲಿ ನಿಮಗೆ ಗ್ರಾನೈಟ್ ತರ 15 mm ಥಿಕ್ನೆಸ್ ಅಲ್ಲಿ ಟೈಲ್ ಸಿಕ್ಬಿಡುತ್ತೆ. ಒಂದ್ ವೇಳೆ ನಿಮ್ಗೆ ಸ್ಟ್ರೆಂತ್ ಬೇಕು, ಸ್ಟ್ರೆಂತ್ ಸಿಗುತ್ತೆ. ಒಂದ್ ವೇಳೆ ನಿಮಗೆ ಅಸ್ಥೆಟಿಕ್ ಲುಕ್ ಬೇಕು, ನಾನಂದ್ರೆ ಗ್ರಾನೈಟ್ ಅಲ್ಲಿ ನಿಮ್ಗೆ ಡಿಸೈನ್ಸ್ ಆಪ್ಷನ್ ಸಿಗಲ್ಲ. ನೀವು ಟೈಲಲ್ಲಿ ಡಿಸೈನ್ಸ್ ಆಪ್ಷನ್ ಬೇಕಂದ್ರೆ ನಿಮ್ಗೆ more than 10,000 designs option ಸಿಗುತ್ತೆ. ನಾನು ಈಗ ಹೇಳಿದೆ ಮಾರ್ಬಲ್ ಎಲ್ಲ ಬಿಟ್ ಎಕ್ಸ್ಪೆನ್ಸಿವ್ ಅಂತ ಹೇಳಿ. ಅದೇ ನಿಮ್ಗೆ ಮಾರ್ಬಲ್ 300 ರುಪೀಸ್ ಅಲ್ಲಿ ನಿಮ್ಗೆ ಯಾವ ಲುಕ್ ವೈಸ್ ಅಲ್ಲಿ ಸಿಗುತ್ತೆ ಅಲ್ಲ, ಅಸ್ಥೆಟಿಕ್ ಲುಕ್ ನಿಮ್ಗೆ ಸೇಮ್ ಇರಲ್ಲ, ಬಟ್ ಮೋರಲ್ಲೆಸ್ ಸಿಮಿಲರ್ ಸಿಕ್ಕೇ ಸಿಗುತ್ತೆ ನಿಮಗೆ. ದೊಡ್ಡ ಸೈಜ್ ಅಲ್ಲಿ ಈಗ ನೀವು ಮಾರ್ಬಲ್ ಹಾಕ್ತೀರಾ, ದೊಡ್ಡ ದೊಡ್ಡ ಸೈಜ್ ಅಲ್ಲಿ ಸೇಮ್ ಸೈಜ್ ಅಲ್ಲಿ 4 ಬೈ 8 ಅಂತ ಹೇಳಿ ಬರುತ್ತೆ, 4 ಬೈ 6 ಅಂತ ಬರುತ್ತೆ. ದೊಡ್ಡ ದೊಡ್ಡ ಸೈಜ್ ಎಲ್ಲ ನೀವು ಟೈಲ್ ಅಲ್ಲೂ ಸೇಮ್ ನೀವು ಪ್ಯಾಟರ್ನ್ ಅಲ್ಲಿ ಮಾರ್ಬಲ್ ಅಲ್ಲಿ ಏನ್ ಡಿಸೈನ್ ಸಿಗುತ್ತೆ ಅದೇ ಸೇಮ್ ಡಿಸೈನ್ ನೀವು ಟೈಲ್ ಹಾಕ್ಬೋದು. ನಾನು ಒಂದ್ ವೇಳೆ ಕಾಸ್ಟಿಂಗ್ ಅಲ್ಲಿ ಮಾತಾಡಿದ್ರೆ ನಿಮ್ಗೆ ಮಾರ್ಬಲ್ ಅಲ್ಲಿ ಏನ್ ಕಾಸ್ಟಿಂಗ್ ಬರ್ತಲ್ಲ, ಅದಕ್ಕಿಂತ ನಿಮ್ಗೆ ಕಡಿಮೆ ಕಡಿಮೆ ಅಂದ್ರು ಒಂದು ಎಕ್ದಮ್ ಕಡಿಮೆ ಅಂತ ಮಾತ್ರ ನಿಮಗೆ 50 to 60% lesser price ಅಲ್ಲಿ ನಿಮಗೆ ಅಸ್ಥೆಟಿಕ್ ಲುಕ್ ಬೇಕಂತಂದ್ರೆ ನಿಮ್ಗೆ ಎನ್ ನಂಬರ್ ಆಫ್ ಆಪ್ಷನ್ ನಿಮ್ಗೆ ಟೈಲಲ್ಲಿ ಸಿಕ್ಕಿಬಿಡುತ್ತೆ. ಮತ್ತೆ ನಾನು ಹೇಳ್ತಾ ಇದ್ದೆ, ಟೈಲ್ ಏನಿದೆ ಒಂದು ರಿಪ್ಲೇಸ್ಮೆಂಟ್ ಸಲುವಾಗಿ ಇದು ಮಾಡಿಂದಿದೆ. ಯಾವ್ದು ರಿಪ್ಲೇಸ್ಮೆಂಟು? ಗ್ರಾನೈಟು ಮತ್ತೆ ಮಾರ್ಬಲ್ ರಿಪ್ಲೇಸ್ಮೆಂಟ್ ಅಲ್ಲಿ ಏನಾಗುತ್ತೆ, ರಿಪ್ಲೇಸ್ಮೆಂಟ್ ಸಲುವಾಗಿ ಯಾವ್ದಾದ್ರು ಪ್ರಾಡಕ್ಟ್ ಅನ್ನು ನಾವು ಮಾಡ್ತಾ ಇರುವಾಗ ಅದ್ರ ಮೇಲೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಗುತ್ತೆ. ನಾವು ರಿಪ್ಲೇಸ್ಮೆಂಟ್ ಮಾಡಿದಾಗ ಅದ್ರಲ್ಲಿ ಏನ್ ಸ್ಟ್ರೆಂತ್ ಇದೆ, ನಾವು ಇದ್ರಲ್ಲಿ ಏನ್ ಇಡ್ಬೇಕಾಗತ್ತೆ, ಗ್ರಾನೈಟ್ ಅಲ್ಲಿ ಏನಿದೆ, ಮಾರ್ಬಲ್ ಏನಿದೆ, ಮಾರ್ಬಲ್ ಅಲ್ಲಿ ಮತ್ತೆ ಗ್ರಾನೈಟ್ ಅಲ್ಲಿ ಏನ್ ಲಿಮಿಟೇಷನ್ಸ್ ಇದೆ, ಅದೆಲ್ಲ ಓವರ್ಕಮ್ ಮಾಡಿ ನಾವು ಇದ್ರಲ್ಲಿ ಯಾವ ತರದ ಸ್ಟ್ರೆಂತ್ ನಾವು ಹಾಕ್ಬೋದು, ಅದೆಲ್ಲ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡೇ ಮಾಡೋದು ಪ್ರಾಡಕ್ಟ್ಸ್. ಆ ತರ ಎಲ್ಲ ನೋಡಿ, ಈಗ ಸಿಂಪಲ್ ಕಾನ್ಸೆಪ್ಟ್ ಇದೆ. ಒಂದ್ ವೇಳೆ ಅದ್ರ ಡ್ಯೂರಾಬಿಲಿಟಿ ಇಲ್ಲ ಅನ್ಕೊಳ್ಳಿ, ಯಾರು ತಗೋತಾರೆ? ನಾನು ಹೇಳ್ತಾ ಇದ್ದೆ, ಟೈಲ್ ಇಂಡಸ್ಟ್ರಿಯಲ್ಲಿ ನಾನು ಮಾತಾಡಿದ್ರೆ ಒಂದು ಟೈಲ್ ಕಂಪನಿದು ಕಾಸ್ಟಿಂಗ್ ಬರೋದು 300 to 400 crores ಬರುತ್ತೆ. ಸೊ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಯಾರು ಪ್ರಾಡಕ್ಟ್ ಗಲತ್ ಮಾಡಬೇಕು ಅಂತ ಯಾರೂ ಮಾಡಲ್ಲ. Each and every company try to make a good quality products. So ಇವತ್ತಿನ ಡೇಟ್ ಅಲ್ಲಿ ನಿಮ್ಗೆ ಒಂದು ಒಳ್ಳೆ ಬಜೆಟ್ ಅಲ್ಲಿ ಪ್ಲಸ್ ಒಳ್ಳೆ ನಿಮ್ಗೆ ಆಪ್ಷನ್ಸ್ ಅಲ್ಲಿ, ಡಿಸೈನ್ಸ್ ಆಪ್ಷನ್ ಅನ್ಬೋದು, ವಿತ್ ರೆಸ್ಪೆಕ್ಟ್ ಟು ಪ್ರೈಸಿಂಗು ಮತ್ತೆ ಡ್ಯೂರಾಬಿಲಿಟಿದು ಮಾತಾಡಿದ್ರೆ ನಿಮ್ಗೆ ಟೈಲ್ ಒಂದು ಒಳ್ಳೆ ಆಪ್ಷನ್ ಇದೆ. ಮತ್ತೊಂದೇನಾಗುತ್ತೆ ನಿಮ್ಗೆ, ನಾನು ಹೇಳ್ತಾ ಇದ್ದೆ, ಕಾಸ್ಟಿಂಗ್ ವೈಸ್ ಎಲ್ಲ ನೀವು ನೋಡಿದ್ರಲ್ಲ, ನಾವು ಟೈಲಲ್ಲಿ ನೀವು ಗ್ರಾನೈಟ್ ಅಲ್ಲೂ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಕಡಿಮೆ ಕಡಿಮೆ ಅಂದ್ರೆ 70 ರುಪೀಸ್ ಇಂದ ನಿಮ್ಗೆ ಶುರು ಆಗುತ್ತೆ ಅಂತ ಹೇಳಿ. ಮಾರ್ಬಲ್ ಅಂದ್ರೆ ನಿಮ್ಗೆ ಕಡಿಮೆ ಕಡಿಮೆ 200, 250, 300 rupees ಹಿಡ್ಕೊಂಡು 5000 ತನಕ ಶುರು ಆಗುತ್ತೆ ಅಂತ ಹೇಳಿ. ನೀವು ಒಂದ್ ವೇಳೆ ನೀವು ಮಾರ್ಬಲ್ ಹಾಕೋ ಬಜೆಟ್ ಅಲ್ಲಿ ಇರ್ತೀರಿ, ನಾನು ನಿಮ್ಗೆ ಅಡ್ವೈಸ್ ಮಾಡ್ತೀನಿ, ನಿಮ್ಗೆ ಮಾರ್ಬಿಯಲ್ಲಿ ಫ್ಯಾಕ್ಟ್ರಿಯಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ಸೈಜ್ ಎಲ್ಲ ಟೈಲು ನಿಮ್ಗೆ ಕಡಿಮೆ ಕಡಿಮೆ ಅಂದ್ರು 150 ಹಿಂಗೆ ಹಿಡ್ಕೊಂಡು ನೀವು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಒಳ್ಳೇದಂತಂದ್ರೆ ನಿಮಗೆ 200 ರುಪೀಸ್ ಸಿಕ್ಬಿಡುತ್ತೆ.
With a good quality, with a durability, with a one of higher strength ಅಲ್ಲಿ ಒಳ್ಳೆ ಹೆವಿ ಥಿಕ್ನೆಸ್ ಅಲ್ಲಿ ಬರುತ್ತೆ ನಿಮ್ಗೆ. ಈ ತರ ಎಲ್ಲ ನಿಮ್ಗೆ 9 mm ಅಲ್ಲೂ ಬರುತ್ತೆ, ಮತ್ತೆ ನಿಮ್ಗೆ 15 mm ಅಲ್ಲೂ ಥಿಕ್ನೆಸ್ ಅಲ್ಲೂ ದೊಡ್ಡ ದೊಡ್ಡ ಸ್ಲ್ಯಾಬ್ಸ್ ಎಲ್ಲ ಬಂದ್ಬಿಡುತ್ತೆ ನಿಮ್ಗೆ. ಸೊ ಒಂದ್ ವೇಳೆ ನಿಮ್ಗೆ ಓವರ್ ಆಲ್ ಸಮರಿ ಹೇಳ್ಬೇಕಂದ್ರೆ ನಿಮ್ಗೆ ಒಂದ್ ವೇಳೆ ಗ್ರಾನೈಟ್, ಯಾಕಂದ್ರೆ ನಾನು ತುಂಬಾ ನಮ್ಮ ಕಡೆನು, ನಾನು ಬೇಸಿಕಲಿ ಗುಲ್ಬರ್ಗಾದಿಂದ, ಅಲ್ಲೆಲ್ಲ ಜನ ಇನ್ನೂ ಗ್ರಾನೈಟ್ ಪ್ರಿಫರ್ ಮಾಡೋದು. ಯಾಕಂದ್ರೆ ಅವ್ರಿಗೆ ಏನಾಗ್ಬಿಟ್ಟಿದೆಲ್ಲ ಹೆವಿ ಇದೆ, ಹೆವಿ ಇದೆ, ಅದು ಒಡೆಯೋದಿಲ್ಲ ಒಡೆಯೋದಿಲ್ಲ ಅಂತೇಳಿ. ಇಲ್ಲ, ಆ ಥರ ಏನೂ ಇಲ್ಲ. ಸೊ ನಿಮ್ಗೆ ಅನಿಸಿದ್ರೆ ನೀವು ಗ್ರಾನೈಟ್ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ, ಅಡ್ಡಿ ಇಲ್ಲ. ಎಲ್ಲ ಮೂರು ಎಲ್ಲ ಒಳ್ಳೆ ಆಪ್ಷನ್. ಈಗ ನಿಮ್ಗೆ ನಿಮ್ದು ಪರ್ಪಸ್ ಏನಿದೆ, ನಿಮ್ಗೆ ಯಾವ ತರದ್ದು Flooring ನಿಮಗೆ ರಿಕ್ವೈರ್ಮೆಂಟ್ ಇದೆ, ಅಕಾರ್ಡಿಂಗ್ಲಿ you can choose. ಮೂರು ವಿಕಲ್ಪ, ಮೂರು ಆಪ್ಷನ್ಸ್ ಒಳ್ಳೇದು ಆಪ್ಷನ್ ಇದೆ. According to your budget, according to your suitability, according to your need, ನೀವು ಮೂರಲ್ಲಿ ಯಾವುದು ಚಾಯ್ಸ್ ಮಾಡೋದು. ಮೂರು ಒಳ್ಳೆ ಇದೆ.